ಹೌದು, ಗೌರಿ ಗಣೇಶ ಹಬ್ಬ ಎಂದರೆ ಮನೆಯಲ್ಲಿ ಹಿರಿಯರಿಗೆ ಮಾತ್ರ ಹಬ್ಬವಲ್ಲ, ಮುಖ್ಯವಾಗಿ ಮಕ್ಕಳು ಮತ್ತು ಯುವಕರಿಗೆ ಈ ಹಬ್ಬ ಹೆಚ್ಚಿನ ಇಷ್ಟದ ಹಬ್ಬ. ಅದಕ್ಕೆ ಕಾರಣ ಗಲ್ಲಿ ಗಲ್ಲಿಯಲ್ಲಿಯೂ ಗಣಪತಿ ಕೂರಿಸಿ ಮೂರು ದಿನ ಐದು ದಿನ ಗಣೇಶವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿ ವಿಸರ್ಜನೆ ಮಾಡುವ ಗಡಿಬಿಡಿ ಇದೆಯಲ್ಲ, ಇದು ಮಕ್ಕಳಿಗೆ ಮುದ ನೀಡುವ ಪ್ರಮುಖ ಹಬ್ಬವಾಗಿದೆ. ಹಾಗಾಗಿಯೇ ಯುವಕ ಮಂಡಳಿಗಳು ಈಗಾಗಲೇ ಎಷ್ಟು ಎತ್ತರದ ಗಣಪತಿ ಬೇಕು, ಯಾವ ರೀತಿಯ ಗಣಪ ಬೇಕು ಎಂದು ಮುಂಗಡವಾಗಿಯೇ ತಿಳಿಸಿ ಮಾಡಿಸಿಕೊಳ್ಳುವ ಜೊತೆಗೆ ಬಿಲ್ ಬುಕ್ ಹಿಡಿದು ಮನೆ ಮನೆಗೆ ಎಡೆ ತಾಕುತ್ತಿದ್ದಾರೆ. ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಗೌರಿ ಗಣೇಶ ಹಬ್ಬ ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಿಸುವ ಪ್ರಮುಖ ಹಬ್ಬವಾಗಿದೆ. ಇದೊಂದು ಭಾವನಾತ್ಮಕ ಹಬ್ಬವಾಗಿದ್ದು ಸುಮಾರು ಎರಡು ಮೂರು ತಿಂಗಳುಗಳ ಮೊದಲೇ ಹಬ್ಬದ ತಯಾರಿ, ಆಚಾರ ವಿಚಾರಗಳನ್ನು ಅನುಸರಿಸುತ್ತಾರೆ. ಬಯಲು ಸೀಮೆ ಭಾಗದಲ್ಲಿ ಮದುವೆಯಾಗಿರುವ ಸಹೋದರಿಯರಿಗೆ ಸಹೋದರರ ಕಡೆಯಿಂದ ಅರಿಶಿನ ಕುಂಕುಮ ನೀಡುವುದು ಇದೇ ಹಬ್ಬಕ್ಕೆ ಎಂಬುದು ವಿಶೇಷ. ಸಹೋದರಿಯರಿಗೆ ಬಾಗಿನ ನೀಡಿ ಶುಭ ಕೋರುವುದು ಈ ಹಬ್ಬದಲ್ಲಿ ಒಂದು ಆಚಾರ. ಯಾವ ಹಬ್ಬಕ್ಕೆ ಬರದಿದ್ದರೂ ಗೌರಿ ಗಣೇಶ ಹಬ್ಬಕ್ಕೆ ತಪ್ಪದೆ ಅಣ್ಣ ಅಥವಾ ತಮ್ಮ ಬರುವ ಪ್ರೀತಿಪೂರ್ವಕ ಕಾತುರದ ನಿರೀಕ್ಷೆ ಮಹಿಳೆಯರಿಗೆ ಇರುತ್ತದೆ. ಇದೊಂದು ಭಾವನಾತ್ಮಕ ಆಚಾರವಾಗಿದ್ದು ತವರು ಮನೆಯವರು ಚೆನ್ನಾಗಿರಲಿ ಎಂದು ಮಹಿಳೆಯರು ಹರಿಸಿದರೆ, ಸಹೋದರಿ ಮತ್ತು ಕುಟುಂಬ ಚೆನ್ನಾಗಿರಲಿ ಎಂದು ಸಹೋದರ ಶುಭ ಹಾರೈಸುವ ಸಂಪ್ರದಾಯ ಪ್ರಾಚೀನವಾಗಿದೆ. ಇನ್ನು ಹಬ್ಬದ ಆಚಾರಗಳು ಒಂದೆಡೆಯಾದರೆ ಮತ್ತೊಂದೆಡೆ ಗ್ರಾಮೀಣ ನಗರ ಎಂಬ ಯಾವುದೇ ಭೇದವಿಲ್ಲದೆ ಯುವಕರು ಚಂದ ವಸೂಲಿ ಮಾಡಿ ಗಣೇಶ ಮೂರ್ತಿಗಳನ್ನು ಖರೀದಿಸಿ ಪ್ರತಿಷ್ಠಾಪನೆ ಮಾಡಿ ಸಡಗರದಿಂದ ಗಣೇಶೋತ್ಸವ ಆಚರಿಸುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಭಾವೈಕ್ಯತೆ ಮೆರೆಯುವ ನಿಟ್ಟಿನಲ್ಲಿ ಮುಸ್ಲಿಂ, ಕ್ರೈಸ್ತ ಧರ್ಮೀಯ ಯುವಕರು ಹಲವೆಡೆ ಗಣೇಶೋತ್ಸವದಲ್ಲಿ ಭಾಗಿಯಾಗುವ ಮೂಲಕ ಸಾಮರಸ್ಯ ಮೆರೆಯುತ್ತಿರುವುದು ವಿಶೇಷ. ಇದರ ಭಾಗವಾಗಿ ಹಬ್ಬ ಹಲವು ತಿಂಗಳುಗಳು ಬಾಕಿ ಇರುವಾಗಲೇ ಗಣೇಶ ಮೂರ್ತಿಗಳ ತಯಾರಿಕಾ ಕಾರ್ಯ ಆರಂಭವಾಗುತ್ತದೆ. ಚಿಕ್ಕಬಳ್ಳಾಪುರ ನಗರ ಹೊರವಲಯದ ಅಗಲಗುರ್ಕಿ ಗೇಟ್ ಸಮೀಪ ಕೋಲ್ಕತ್ತಾ ಮೂಲದ ಲಕ್ಷ್ಮೀಕಾಂತ್ ನೇತೃತ್ವದಲ್ಲಿ ಕಾರ್ಮಿಕರು ಗಣೇಶ ಮೂರ್ತಿಗಳ ತಯಾರಿಕಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಸುಮಾರು ಎರಡು ತಿಂಗಳುಗಳ ಹಿಂದೆಯೇ ಜೇಡಿಮಣ್ಣು ಸಂಗ್ರಹ ಮಾಡಿ ಐದಾರು ಮಂದಿಯ ತಂಡ ವಿವಿಧ ವಿನ್ಯಾಸಗಳಲ್ಲಿ ಗಣೇಶ ಮೂರ್ತಿಗಳನ್ನು ತಯಾರಿಸುತ್ತಿದ್ದಾರೆ. ಈಗಾಗಲೇ ನೂರಾರು ಗಣೇಶ ಮೂರ್ತಿಗಳನ್ನು ತಯಾರಿಸಿದ್ದು, ಬೇಡಿಕೆ ಆಧರಿಸಿ ಮತ್ತಷ್ಟು ಮೂರ್ತಿಗಳನ್ನು ತಯಾರಿಸುವ ಯೋಜನೆಯಲ್ಲಿದ್ದಾರೆ. ಸದ್ಯಕ್ಕೆ ಐದು, ಮೂರು, ಹತ್ತರಿಂದ ಹದಿನೈದು ಅಡಿಗಳಷ್ಟು ಎತ್ತರ ಮೂರ್ತಿಗಳನ್ನು ತಯಾರಿಸುತ್ತಿದ್ದು, ಯಾರಾದರೂ ಮುಂಗಡವಾಗಿ ಇನ್ನೂ ಎತ್ತರ ಅಥವಾ ಇತರೆ ವಿನ್ಯಾಸಗಳನ್ನು ಬಯಸಿದರೆ ತಯಾರಿಸಿಕೊಡುತ್ತಾರೆ. ಸಂಪೂರ್ಣ ಜೇಡಿ ಮಣ್ಣಿನ ಮೂರ್ತಿಗಳ ತಯಾರಿಸುತ್ತಿದ್ದು, ಸಿಂಹ, ಹುಲಿ, ನವಿಲು, ಇಲಿ, ಕಮಲ, ಹಸು ಮತ್ತಿತರ ಪೀಠಾಸನ ಗಣಪನ ಮೂರ್ತಿಗಳನ್ನು ನಿರ್ಮಿಸಲಾಗಿದೆ. ಈ ಸಂದರ್ಭದಲ್ಲಿ ಗಣೇಶ ಮೂರ್ತಿಗಳನ್ನು ತಯಾರಿಸುತ್ತಿರುವ ಕೋಲ್ಕತಾ ಮೂಲದ ಕಾರ್ಮಿಕ ಲಕ್ಷ್ಮೀಕಾಂತ್ ಮಾತನಾಡಿ, ಪ್ರತಿ ಗೌರಿ ಗಣೇಶ ಹಬ್ಬಕ್ಕೂ ಗಣಪನ ಮೂರ್ತಿಗಳ ತಯಾರಿಕೆಯನ್ನು ಹಬ್ಬದ ಮೂರು ತಿಂಗಳ ಮುಂಚಿತವಾಗಿಯೇ ಆರಂಭಿಸಲಾಗುತ್ತದೆ. ವರ್ಷದಿಂದ ವರ್ಷಕ್ಕೆ ಮೂರ್ತಿಗಳ ಎತ್ತರ, ವಿನ್ಯಾಸಗಳಲ್ಲಿ ಬದಲಾವಣೆ ಮತ್ತು ಹೊಸತನಕ್ಕೆ ಒತ್ತು ನೀಡಲಾಗುತ್ತದೆ. ಮೂರ್ತಿಗಳ ತಯಾರಿಕೆಗೆಂದೇ ಮಾಲೀಕರು ಕರೆ ತಂದಿದ್ದು, ಅವರು ಸೂಚಿಸುವ ರೀತಿಯಲ್ಲಿ ವಿನ್ಯಾಸ ಮಾಡಿಕೊಡುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ನಾವು ಎಚ್ ಎಸ್ ಗಾರ್ಡನ್ ಗಣೇಶೋತ್ಸವ ಸಮಿತಿಯಿಂದ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಲಕ್ಷ್ಮೀಕಾಂತ್ ಅನ್ನೋರು ಪ್ರತಿ ವರ್ಷ ವಿಭಿನ್ನವಾದ ಗಣೇಶಗಳನ್ನು ಇಲ್ಲಿ ಅವರೇ ಸ್ವತಃ ರೆಡಿ ಮಾಡಿಕೊಡ್ತಾರೆ. ಇದು ಅಗಲಗುರ್ಕಿ ಗೇಟ್ ಬಳಿ ಇರುವಂತಹ ಒಂದು ಟೆಂಟು. ಸುಮಾರು ವರ್ಷಗಳಿಂದ ಲಕ್ಷ್ಮೀಕಾಂತ್ ಅವರು ನಮಗೆ ಬೇಕಾದಂತಹ ವಿನಾಯಕಗಳನ್ನು ಇಲ್ಲಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಕಳೆದ ವರ್ಷ ನಾವು ತುಂಬೂರನಾಥ ಗಣಪತಿಯನ್ನು ಇದೇ ಒಂದು ಲಕ್ಷ್ಮೀಕಾಂತ್ ಅವರಿಂದ ನಾವು ಮಾಡಿಸಿದ್ವಿ. ಈ ವರ್ಷದ ನಮ್ಮ ಎಚ್ ಎಸ್ ಗಾರ್ಡನ್ ಗಣೇಶೋತ್ಸವ ಸಮಿತಿಯ ವಿಶೇಷ ಏನಂತ ಹೇಳಿದ್ರೆ, ಈ ಬಾರಿ ಅಶ್ವರಥ ಗಣಪ ಅನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಗಣೇಶನ ವಿಗ್ರಹ ಮೂರ್ತಿ ಈಗಾಗಲೇ ಸಿದ್ಧವಾಗ್ತಿದೆ. ಲಕ್ಷ್ಮೀಕಾಂತ್ ಅವರು ಬಹಳ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಒಂದು ನಮಗೋಸ್ಕರ ಆ ಗಣೇಶವನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಅಶ್ವರಥ ಗಣಪ ಇದನ್ನು ದೂರಿಯಿಂದ ಪ್ರತಿಷ್ಠಾಪನೆ ಮಾಡಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಕ್ಕೆ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಒಂದು ಲಕ್ಷ್ಮೀಕಾಂತ್ ಕಲ್ಕತ್ತಾದಿಂದ ಬಂದು ನಮ್ಮ ಸ್ಥಳೀಯವಾಗಿ ಈ ಚಿಕ್ಕಬಳ್ಳಾಪುರದ ಅಗಲಗುರ್ಕಿ ಗೇಟ್ ಬಳಿ ಒಂದು ಟೆಂಟನ್ನು ನಿರ್ಮಿಸಿಕೊಂಡು ನಮಗೆ ಬೇಕಾದಂತಹ ವಿವಿಧ ರೀತಿಯಾದ ಗಣೇಶಗಳನ್ನು ಇಲ್ಲಿ ಅವರು ಸೃಷ್ಟಿ ಮಾಡಿಕೊಡ್ತಾ ಇದ್ದಾರೆ. ಕಡಿಮೆ ದರದಲ್ಲಿ ಮೂರು ಸಾವಿರದಿಂದ ಪ್ರಾರಂಭ ಮಾಡಿ ಸುಮಾರು ಐವತ್ತು ಸಾವಿರ ರೂಪಾಯಿವರೆಗೂ ಇರುವಂತಹ ಗಣೇಶಗಳನ್ನು ಇಲ್ಲಿ ಮಾಡ್ತಿದ್ದಾರೆ.
ಮೂರ್ತಿಗಳ ಬೆಲೆ, ಮಾರಾಟದ ಬಗ್ಗೆ ಮಾಲೀಕರೇ ನೋಡಿಕೊಳ್ಳುತ್ತಾರೆ ಎಂದು ತಿಳಿಸಿದರು. Nandakumar, C T V news, Chikkaballapur.